ನಮಸ್ಕಾರ ಎಲ್ಲರಿಗೂ. ಚಿತ್ರ ಫೇರ್ ಫೈಲ್ ನಿಮ್ಮ ನಿನ್ನೆ ರಿಲೀಸ್ ಆದಂಥ ಚಿತ್ರದ ಫೇರ್ ಫೈಲ್ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ. ಫ್ರೆಂಡ್, ಇದು ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಮಾಡಲಾದಂತಹ ನಿವೇದಿತಾ ಅವರು ಆ ಚಿತ್ರ ನಿರ್ಮಾಣ ಮಾಡಿದ್ದಾರೆ. ಫ್ರೆಂಡ್, ಇದು ಫೇರ್ ಫೇರ್ ಚಿತ್ರ ಅನ್ನೋದು ಒಂದು ಸುಂದರವಾದ ಅದ್ಭುತವಾದಂಥ ಕಾಮಿಡಿ ಎಮೋಷನ್ ಇರುವಂತಹ ಒಂದು ಚಿತ್ರ, ಅದ್ಭುತ ಚಿತ್ರ ಅಂತಲೇ ಹೇಳ್ಬೋದು. ನೋಡಿ, ಇದು ಫೇರ್ ಫೇಲ್ ಚಿತ್ರದಲ್ಲಿ ಏನು ನಿರ್ದೇಶಕ ವಂಶಿ ಮತ್ತು ಅವರು ಹೀರೋ ಪಾತ್ರದಲ್ಲಿ ವಂಶಿ ಅವರು ನಟನೆ ಮಾಡಿದ್ದಾರೆ. ಫ್ರೆಂಡ್, ಇಲ್ಲಿ ಕಾಮಿಡಿ ಮುಖಾಂತರ ಹೋಗುವಂಥ ಒಂದು ಫೇರ್ ಫೇಲ್ ಒಂದು ಚಿತ್ರ. ಏನು ಒಂಟಿ ಹುಡುಗರ ಒಂಟಿ ಜೀವನ, ಏನು ಒಂಟಿ ಜೀವನ ಯಾವ ರೀತಿ ಇರುತ್ತೆ ಆ ರೀತಿ ಇಲ್ಲಿ ಇವರು ತೋರಿಸಿದ್ದಾರೆ. ಮತ್ತು ಒಂಟಿ ಜೀವನದಲ್ಲಿ ಆಗುವಂಥ ಘಟನೆಗಳಿಗೆ ಖಿನ್ನತೆ ಒಳಗಾಗಿ ಆ ಹುಡುಗರು ಯಾವ ರೀತಿ ಖಿನ್ನತೆ ಒಳಗಾಗ್ತಾರೆ, ಡಿಪ್ರೆಷನ್ಗೆ ಆಗೋದು, ಮತ್ತು ಅದನ್ನ ಯಾವ ಸಮಸ್ಯೆಯಿಂದ ಯಾವ ರೀತಿ ಬರೋದು ಅಂತ ಒಂದು ಲೈನಲ್ಲಿ ತಗೊಂಡಿರುವಂಥ ಒಂದು ಚಿತ್ರ. ಇದರಲ್ಲಿ ಕಾಮಿಡಿ ಆಗಿರ್ಬೋದು ಮತ್ತು ಎಮೋಷನ್ ಆಗಿರ್ಬೋದು, ತುಂಬ ಅದ್ಭುತವಾಗಿ ಎಳೆ ನಂತರ ತಂದಿರುವಂಥ ಒಂದು ಹೊಸ ರೀತಿಯಲ್ಲಿ ತಂದಿರುವಂಥ ಚಿತ್ರ ಇದು ಫೇರ್ ಫೇಲ್ ಚಿತ್ರ ಅಂತಲೇ ಹೇಳ್ಬೋದು. ಫ್ರೆಂಡ್, ಇಲ್ಲಿ ಹುಡುಗರ ಸಮಸ್ಯೆಗಳು ಮತ್ತು ಇಲ್ಲಿ ಖಿನ್ನತೆ ಒಳಗಾದ ಡಿಫ್ರೆನ್ಸಲ್ಲಾದಾಗ ನಾವು ಯಾವ ರೀತಿ ಹೊರಗೆ ಬರಬೇಕು ಜೀವನದಲ್ಲಿ ಅನ್ನೋದೇ ಇಲ್ಲಿ ಮೇನ್ ಪಾಯಿಂಟ್ ಆಗಿರುತ್ತೆ. ಇಲ್ಲಿ ಒಂಟಿ ಜೀವನ ಹುಡುಗರದು ಇಲ್ಲಿ ಸಮಸ್ಯೆಗಳು ಮತ್ತು ಎಲ್ಲ ರೀತಿಯಲ್ಲಿ ಇಲ್ಲಿ ತಗೊಂಡಿರುವಂಥ ಒಂದು ಚಿತ್ರ ಆ ಫೇಲ್ ಫೇಲ್ ಚಿತ್ರ ಅಂತಲೇ ಹೇಳ್ಬೋದು. ಫ್ರೆಂಡ್, ಇಲ್ಲಿ ಇವರಿನ ಮ್ಯೂಸಿಕ್ ಆಗಿರ್ಬೋದು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು ಸಾಧಾರಣವಾಗಿದೆ. ಮತ್ತು ಇಲ್ಲಿ ಯಾವುದೇ ಒಂದು ಹಾಡಾಗಿರ್ಬೋದು ಎಲ್ಲ ಚೆನ್ನಾಗಿ ಮೂಡಿ ಬಂದಿದೆ. ಹೊಸ ನಿರ್ದೇಶಕ ಅನ್ನೋದು ಇಲ್ಲಿ ಅನಿಸಲ್ಲ, ಅಂದರೆ ಇವರು ಮೊದಲಿಗೆ ನಿರ್ದೇಶನ ಮಾಡ್ತಾರೆ ಅನ್ನೋಕ್ಕಾಗಲ್ಲ ಇಲ್ಲಿ, ಯಾಕೆಂದರೆ ಅಷ್ಟು ನೀಟಾಗಿ ಒಂಟಿ ಜೀವನ ನಡೆಸುವ ಅಂಥ ಹುಡುಗರಿಗೆ ಯಾವ ರೀತಿ ಅವರು ಇದ್ದಾರೋ ಆ ರೀತಿಯಲ್ಲಿ ಅರ್ಥಪೂರ್ಣವಾಗಿ ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಸದ್ಯಕ್ಕೆ ಏನು ಶಿವರಾಜ್ ಕುಮಾರ್ ಮಗಳಾದಂಥ ನಿವೇದಿತಾ ಅವರು ನಿರ್ಮಾಣ ಮಾಡಿರುವಂತಹ ಮೊದಲನೇ ಚಿತ್ರಕ್ಕೆ ಒಂದು ಸ್ವಲ್ಪ ಯಶಸ್ಸು ಕಂಡಿರಬೇಕು, ಕಾಣ್ಬೋದು. ಯಾಕೆಂದರೆ ಅಷ್ಟು ಚೆನ್ನಾಗಿ ಮೂಡಿ ಬಂದಿರುವಂಥ ಚಿತ್ರ ಫೇರ್ ಫೇಲ್ ಅಂತಲೇ ತಿಳಿಸ್ಬೋದು. ತಾರಾಗಣದಲ್ಲಿ ಅಚ್ಯುತರಾಮ್ ಆಗಿರ್ಬೋದು, ಸುಧಾರಾಣಿ ಆಗಿರ್ಬೋದು, ಮತ್ತು ಅವರವರ ತಕ್ಕನಾಗೆ ಇಲ್ಲಿ ನಟನೆಗಳು ಇಲ್ಲಿ ಮಾಡಿದ್ದಾರೆ. ರಚನಾ ಇಂದರು ಅವರು ಸಹ ಅವರವ್ರ ತಕ್ಕನಾಗಿ ಇಲ್ಲಿ ಪಾತ್ರಗಳು ಇಲ್ಲಿ ಮೂಡಿ ಬಂದಿದೆ. ಒಟ್ಟಿನ ಚಿತ್ರ ತುಂಬ ಚೆನ್ನಾಗಿರುವಂಥ ಚಿತ್ರ ಫೇರ್ ಫೇರ್ ಚಿತ್ರ. ಥಿಯೇಟ್ರಲ್ಲೇ ಹೋಗಿ ನೋಡಿ, ನಿಮ್ಮ ಕಾಮಿಡಿ ಸಮೇತ.